Cooking ಚಾನಲ್ಗೆ ಸ್ವಾಗತ. ಇವತ್ತು ಟೊಮೊಟೊ ಬಾತ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ನೋಡಿ, ಈಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಬಾತ್ಗೆ ಹುರ್ಕೋಬೇಕು. ಇವಾಗ ಹುರಿದು ರುಬ್ಕೋಬೇಕು. ಏನು ಹಾಕಬೇಕು ಅಂತ ನಾನು ಹೇಳ್ತೀನಿ ಇವಾಗ. ನೋಡಿ, ಒಂದೆರಡು ಒಂದು ನಾಲ್ಕು ಚಕ್ಕೆ ಪೀಸ್ ಹಾಕ್ತಾಯಿದ್ದೀನಿ, ಒಂದು ನಾಲ್ಕು ಲವಂಗ ಹಾಕ್ತಾಯಿದ್ದೀನಿ, ಏಲಕ್ಕಿ ಒಂದು ಎರಡು ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಎರಡು ಗೆಡ್ಡೆ, ಒಂದು ಗೆಡ್ಡೆ ತೊಗೊಂಡಿದ್ದೀನಿ ಬೆಳ್ಳುಳ್ಳಿ. ಇದಕ್ಕೇ ಶುಂಠಿ ಹಾಕ್ತಾಯಿದ್ದೀನಿ 1 ಇಂಚು, 4 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ತೆಂಗಿನಕಾಯಿ ಒಂದು 4-5 ಚೂರು ಹಾಕ್ತಾಯಿದ್ದೀನಿ. ಇದೆಲ್ಲ ಇದು ರೋಸ್ಟ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು 10 ತೊಗೊಂಡಿದ್ದೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ. ಕಲರು ತುಂಬ ಚೆನ್ನಾಗಿ, ಏನು ಕಲರ್ ಗಿಲ್ಲರ್ ಚೆನ್ನಾಗಿ ಬರುತ್ತೆ ಫ್ರೆಂಡ್. ಇದಕ್ಕೆ ತುಂಬ ಟೇಸ್ಟಾಗೂ ಇರುತ್ತೆ. ಹುರಿದ್ಬಿಟ್ಟು ನೀವೊಂದು ಟ್ರೈ ಮಾಡಿ. ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹುರ್ಕೊಳ್ಳಿ, ಇದು ಚೆನ್ನಾಗಿ ಸ್ಮೆಲ್ ಬರುತ್ತೆ ಗಮ್ಮು ಅಂತ. ಅಲ್ಲಿ ಗಂಟೆ ಹುರ್ಕೊಳ್ಳಿ ಇದನ್ನು. ಇದು ಟೇಸ್ಟು ಚೆನ್ನಾಗಿರುತ್ತೆ, ನೀವು ಒಂದು ಟ್ರೈ ಮಾಡಿ. ಇದಕ್ಕೆ ನಾನು ಇವಾಗ ಒಂದು ಸ್ಪೂನು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. 1-1.5 ಸ್ಪೂನ್ ಹಾಕ್ತಾಯಿದ್ದೀನಿ ಧನಿಯಾ ಪುಡಿ ನಾನು. ಇದಕ್ಕೇ ಮಿಕ್ಸ್ ಮಾಡ್ಕೊಳ್ಳಿ ಹಿಂಗೇ. ನೀವು ಧನಿಯಾ ಕಾಳು ಯೂಸ್ ಮಾಡ್ಬೋದು, ಧನಿಯಾ ಪುಡಿನೂ ಯೂಸ್ ಮಾಡ್ಬೋದು. ಧನಿಯಾ ಕಾಳು ಯಾರ ಮನೆ ಸಾಮಾನ್ಯ ಇಟ್ಕೊಂಡಿರ್ತಾರೆ, ನಿಮ್ಗೆ ಗೊತ್ತಾಗಲ್ಲ ಕ್ವಾಂಟಿಟಿ ಎಷ್ಟು ಹಾಕಬೇಕು ಅಂದರೆ. ಧನಿಯಾ ಪುಡಿ ಹಾಕಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಎಲ್ಲ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಅದನ್ನು. ಇದು ಆಫ್ ಮಾಡ್ಕೊಳ್ಳೋಣ ಇವಾಗ. ತಣ್ಣಗಾಗಲಿ ಇದು, ತಣ್ಣಗಾದ್ಮೇಲೆ ರುಬ್ಬಬೇಕು. ತಣ್ಣಗಾಗಲಿ ಇದು. ಈಗ ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು 50 ಗ್ರಾಮ್ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ ನಿಮಗೆ ಎಣ್ಣೆ. ಸ್ವಲ್ಪ ಇದಕ್ಕೆ ಕಸ್ತೂರಿ ಮೆಥಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಇದಕ್ಕೆ ಪುದೀನ ಹಾಕ್ತಾಯಿದ್ದೀನಿ. ನೋಡಿ, ಇದು ಹುರ್ಕೊಳ್ಳಿ ಇದು. ಇದಕ್ಕೆ ನಾನು ಒಂದು ಚಿಕ್ಕದು ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ.
ನಾನು ಎಣ್ಣೆ ಹುರಿದಿಕ್ಕಿರೋದನ್ನ ನಾನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ರುಬ್ಕೊಳ್ಳೋಣ. ನಾನು ರುಬ್ಬೋವಾಗೆ ಒಂದು ಟೊಮೊಟೊ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ರುಬ್ಕೊತೀನಿ ಇದನ್ನು. ನೋಡಿ, ಇದಾಗಿದೆ. ಇದು ರುಬ್ಕೊಂಡಿದ್ದೀನಿ ನಾನು. ನೋಡಿ, ಈಗ ಮಸಾಲೆ ಆಗಿದೆ. ಹಾಕೋಕೆ ತೋರಿಸ್ತೀನಿ. ನಾನು ತೊಗರಿಕಾಳು ಹಾಕ್ತಾಯಿದ್ದೀನಿ ಫ್ರೆಂಡ್. ನಾನು ಇದಕ್ಕೆ ನೀವು ಬಟಾಣಿನೇ ಹಾಕ್ಕೋಬೋದು, ಆಮೇಲೆ ತೊಗರಿಕಾಳು ಸೀಸನ್ ಅಲ್ವ ಫ್ರೆಂಡ್, ತೊಗರಿಕಾಯಿ ಹಾಕ್ತಾಯಿದ್ದೀನಿ ನಾನು. ಅವರೆಕಾಯಿ, ತೊಗರಿಕಾಯಿ ನೀವು ಯಾವ್ದು ಬೇಕು ಹಾಕ್ಕೊಂಡು ನೋಡಿ ಮಾಡ್ಬೋದು. ಬಟಾಣಿನೂ ಹಾಕ್ಕೋಬೋದು, ಬಟಾಣಿ ಇಲ್ಲ, ನಾನು ಇದ್ರಲ್ಲಿ ತೋರಿಸ್ತಾ ಇದ್ದೀನಿ ನಾನು ಇವಾಗ. ತೊಗರಿಕಾಳಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಇದು ಹಾಕ್ತಾಯಿದೆ ಇದು. ಈಗ ನಾನು ರುಬ್ಬಿರೋ ಮಸಾಲೆ ಹಾಕ್ತಾಯಿದ್ದೀನಿ ಇದಕ್ಕೆ. ನೀವೆಲ್ಲ ನೀಟಾಗಿ ಇದಕ್ಕೆ ಹಾಕ್ಕೊಳ್ಳಿ ಮಸಾಲೆ. ನೋಡಿ, ಹಾಕ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ನಾನು ಇದೇ ಜಾರಿಗೆ ಇವಾಗ ಇದಕ್ಕೊಂದು 3-4 ಟೊಮೊಟೊ ರುಬ್ಬಿ ಹಾಕ್ತೀನಿ ಇದಕ್ಕೆ. ಅಚ್ಚು ಹಾಕೋಬೋದು, ರುಬ್ಬಿ ಹಾಕೋಬೋದು ನೀವು. ನೋಡಿ, ಇದು ಇವಾಗ ನಾನು ಟೊಮೊಟೊ ರುಬ್ಕೊಂಡಿದ್ದೀನಲ್ಲ, ಈಗ ಇದು ಹಾಕ್ತಾಯಿದ್ದೀನಿ ಇವಾಗ ನಾನು ಟೊಮೊಟೊ ರುಬ್ಬಿರೋದನ್ನ. ಒಂದು 4 ಟೊಮೊಟೊ ರುಬ್ಕೊಂಡಿದ್ದೀನಿ. ಫಸ್ಟ್ ಒಂದು ಟೊಮೊಟೊ ಹಾಕಿದ್ದೆ ಮಸಾಲೆಗೇನೆ, ಇನ್ನೊಂದು 3 ಟೊಮೊಟೊ ಹಾಕಿ ಒಂದು 4 ಟೊಮೊಟೊ ಹಾಕಿದ್ದೀನಿ ಇದಕ್ಕೆ. ಸ್ವಲ್ಪ ಎಲ್ಲ ಹಣ್ಣಾಗಿರೋ ತೊಗೊಳ್ಳಿ, ಕಾಯಿ ತೊಗೋಬೇಡಿ. ಯಾಕೆ ನಾನು ರುಬ್ಬಾಕ್ತಾಯಿದ್ದೀನಿ ಅಂದರೆ ಎಲ್ಲ ಟೊಮೊಟೊ ಹಚ್ಚಿ ಹಾಕೋದು ಎಲ್ಲ ಬಾಯಿಗೆ ಸಿಗುತ್ತೆ, ಎಲ್ಲ ಸೈಡಲ್ಲಿ ಇಕ್ತಾರೆ. ಈ ಥರ ಮಾಡಿ ನೀವು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ಇದಕ್ಕೇ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಎಣ್ಣೆಲ್ಲ ಬಿಟ್ಕೊತಾ ಇದೆ. ಇದು ಮಸಾಲೆ ಚೆನ್ನಾಗಿ ಬೆಂದಿದೆ. ನೋಡಿ, ಯಾವ ಕಲರ್ ಬಂದಿದೆ. ಕಲರ್ ತುಂಬ ಚೆನ್ನಾಗಿ, ಯಾವ ಕಲರು ಹಾಕಿಲ್ಲ ನಾವು. ನೋಡಿ, ಯಾವ ಕಲರ್ ಬಂದಿದೆ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀವಲ್ಲ ನಾವು, ಅದಕ್ಕೆ ಈ ಥರ ಕಲರ್ ಆಗಿದೆ. ಈಗ ಅಕ್ಕಿ ತೊಳೆದಿದ್ದೀನಿ ನಾನು. ತೊಳೆದಿರೋದನ್ನ ಅಕ್ಕಿ ನಾನು ಹಾಕ್ಕೊತಾ ಇದ್ದೀನಿ. ಈಗ ನಾನು ಒಂದು ಎರಡು ಲೋಟ ತೊಗೊಂಡಿದ್ದೀನಿ ಅಕ್ಕಿನ, ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ಅಕ್ಕಿ ಹಾಕಿದ್ದೀನಿ. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ನೀರು ಹಾಕ್ತಾಯಿದ್ದೀನಿ ನಾನು. ನಾನು ಯಾವ ಲೋಟದಲ್ಲಿ ನಾನು ತೊಗೊಂಡಿದ್ನೋ ಆ ಲೋಟದಲ್ಲಿ 2 ಲೋಟ ಅಕ್ಕಿಗೆ 4 ಲೋಟ ನೀರು ಹಾಕಿದ್ದೀನಿ ನಾನು.
ಮೆಜರ್ಮೆಂಟ್ ನಿಮಗೆ ಕರೆಕ್ಟಾಗಿರಲಿ. ನೀವು ಯಾವ ಲೋಟದಲ್ಲಿ ತೊಗೊಂಡಿರ್ತೀರ ನೀವು ನೋಡಿ. ನಾನು ಈ ಲೋಟದಲ್ಲಿ ತೊಗೊಂಡಿದ್ದೀನಿ. ನಾನು ಇದೊಂದು 2 ಲೋಟ ಹಾಕಿದ್ದೀನಿ. ಈ 2 ಲೋಟದಲ್ಲಿ ಇದರಲ್ಲಿ ಅಕ್ಕಿ 2 ಲೋಟ ಹಾಕಿದ್ದೀನಿ, 4 ಲೋಟ ನೀರು ಹಾಕಬೇಕು. ನೀವು ಇದರಲ್ಲಿ ಉಪ್ಪು ಟೇಸ್ಟ್ ನೋಡಿ, ಉಪ್ಪು ಖಾರ ಕಮ್ಮಿ ಇದೆ ಸ್ವಲ್ಪ ನೀವು ಹಾಕ್ಕೋಬೋದು. ಕುದೀಲಿ ಒಂದು ಸ್ವಲ್ಪ. ಬೇಕು ಅನ್ನೋರು ನಾನು ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ ನಾನು ಆ ಕಡೆ, ಬೇಗ ಆಗುತ್ತೆ ಅಂತ. ಬೇಗ ಟೈಮ್ ಆಗ್ಬಿಡುತ್ತಲ್ವ, ಬೇಗ ಆಗುತ್ತೆ ಅಂತ ಬಿಸಿನೀರು ಕಾಯಿಸ್ಕೊಂಡಿದ್ದೆ ನಾನು. ಬಿಸಿನೀರು ಉಯ್ದೀನಿ, ಬೇಗ ಕುದೀತಿದೆ ಇವಾಗ. ಈ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನಾನು. ನೋಡಿ, ಒಂದು ತುಂಡು ಬೆಲ್ಲ ಹಾಕ್ತಾಯಿದ್ದೀನಿ ಇವಾಗ ನಾನು. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಹಿಂಗೆ. ಈಗ ಟೇಸ್ಟ್ ನೋಡಿ ಉಪ್ಪೆಲ್ಲ ಕರೆಕ್ಟಾಗಿದೆ ಅಂತ. ಉಪ್ಪು ಖಾರ ಕರೆಕ್ಟಾಗಿಲ್ಲ ಅಂದರೆ ಸ್ವಲ್ಪ ಉಪ್ಪು ಖಾರ ಹಾಕ್ಕೋಬೋದು ನೀವು. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಕಮ್ಮಿ ಇದೆ ಹಾಕ್ತಾಯಿದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಂಗೆ ಕಮ್ಮಿ ಇತ್ತು, ನಾನು ಹಾಕ್ಕೊಂಡಿದ್ದೀನಿ ನಾನು. ನೀವು ನೋಡಬೇಕಾದ್ರೆ ಹಾಕ್ಕೊಂಡು ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ನೋಡಿ, ಕುದೀತಾ ಇದೆ ಇವಾಗ. ನಾನು ಈಗ ಇದನ್ನು ಕಲರ್ ಆಗಿರೋದು ಯಾವ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನನ್ನ ಚಾನಲ್ನ ನೀವು ಲೈಕ್ ಮಾಡಿ ಫ್ರೆಂಡ್. ನಮಗೆ ಸಬ್ಸ್ಕ್ರೈಬ್ ಆಗಿರೋದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್. ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನಂಗೆ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಹೆಚ್ಚು ವೀಡಿಯೋ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ನಂಗೆ ಕಮೆಂಟ್ ಮಾಡ್ಕೊಂಡು ನಿಮಗೆ ತಿಳಿಸಿ ಫ್ರೆಂಡ್. ನನಗೆ ನಾನು ಇಲ್ಲಿ ವೀಡಿಯೋ ಎಲ್ಲ ಸ್ಕಿಪ್ ಮಾಡಬೇಡಿ. ಇವಾಗ ನೋಡಿ, ಮುಚ್ತಾ ಇದ್ದೀನಿ, ಇವಾಗ ಕ್ಲೋಸ್ ಮಾಡ್ತಿದ್ದೀನಿ ನಾನು. ಒಂದು 2 ವಿಸಿಲ್ ಆಗಲಿ ಫ್ರೆಂಡ್. ಇದು ಆಗಿದೆ. ಇವಾಗ ನಾನು 2 ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ. ನೋಡಿ, ವಿಸಿಲ್ ಆಗಿ ತಣ್ಣಗಾಗಿದೆ ಇದು. ನೋಡಿ, ಇದಾಗಿದೆ ಇದು. ನೋಡಿ, ಮಿಕ್ಸ್ ಮಾಡ್ಕೊಳ್ಳಿ ಇದು. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ನಾನು ಸರ್ವ್ ಮಾಡ್ತೀನಿ ಇವಾಗ.
ನೋಡಿ ಫ್ರೆಂಡ್, ಇದಾಗಿದೆ ಇದು ಟೊಮೆಟೊ ಬಾತು. ನೋಡಿ ನಂಗೆ ನೋಡಿ ಫ್ರೆಂಡ್, ನೋಡಿ ಟೊಮೆಟೊ ಬಾತು ನಾನು ಸಿಂಪಲಾಗಿ ಯಾವ ರೀತಿ ಮಾಡೋದನ್ನು ತೋರಿಸ್ಕೊಂಡು ಕೊಟ್ಟಿದ್ದೀನಿ ಫ್ರೆಂಡ್. ನೀವು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನನಗೆ ಸಪೋರ್ಟ್ ಮಾಡ್ತಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್. Thank you.